ಭಾರತವು ಕೃಷಿ ಪ್ರಧಾನ ದೇಶವಾಗಿದ್ದು, ಸಾಂಪ್ರದಾಯಿಕ ವಿಧಾನಗಳ ಮೂಲಕ ಕೃಷಿಯನ್ನು ದೊಡ್ಡ ಪ್ರಮಾಣದಲ್ಲಿ ಕೈಗೊಳ್ಳಲಾಗುತ್ತಿದೆ. ಅನಾದಿ ಕಾಲದಿಂದಲೂ ನಮ್ಮ ದೇಶದಲ್ಲಿ ಕೃಷಿಯು ಪ್ರಮುಖ ಉದ್ಯೋಗವಾಗಿದ್ದು, ಆಹಾರದ ಅಗತ್ಯಗಳನ್ನು ಪೂರೈಸುತ್ತಿದೆ. ಆದರೆ ಬೆಳೆಯುತ್ತಿರುವ ಜನಸಂಖ್ಯೆಗೆ ಆಹಾರ ಭದ್ರತೆ ಒದಗಿಸಲು ಈಗ ಸಾಂಪ್ರದಾಯಿಕ ಕೃಷಿ ಪದ್ಧತಿಯನ್ನು ಮೀರಿ ಆಧುನಿಕ ವಿಧಾನಗಳನ್ನು ಅಳವಡಿಸಿಕೊಳ್ಳೋದು ಅನಿವಾರ್ಯವಾಗಿದೆ. ಕಾಲ ಬದಲಾದಂತೆ ಕೃಷಿಯಲ್ಲಿ ಅನೇಕ ಬದಲಾವಣೆಗಳಾಗಿವೆ. ಇದು ರೈತರ ಜೀವನ ಶೈಲಿಯನ್ನ ಸರಳಗೊಳಿಸಿದೆ. ಅಂದ್ರೆ ಬೆಳೆಗಳ ಬಿತ್ತನೆ, ಕಟಾವು, ನೀರಾವರಿಗೆ ಅನೇಕ ಆಧುನಿಕ ಯಂತ್ರಗಳು ಮತ್ತು ತಾಂತ್ರಿಕ ಕ್ರಮಗಳನ್ನು ರೈತರು ಅಳವಡಿಸಿಕೊಂಡು ಕೃಷಿಯನ್ನು ಸುಧಾರಿಸಿಕೊಂಡಿದ್ದಾರೆ. ಬೆಳೆಗೆ ಕ್ರಿಮಿನಾಶಕಗಳ ಬಳಕೆಗೆ ಹಲವು ರೀತಿಯ ಉಪಕರಣಗಳೂ ಸಹ ಮಾರುಕಟ್ಟೆಯಲ್ಲಿ ಲಭ್ಯವಿದ್ದರೂ ಈಗ ಕಾಲದ ಬೇಡಿಕೆಗೆ ತಕ್ಕಂತೆ ಕೃಷಿ ಸಂಬಂಧಿತ ಹಲವು ಚಟುವಟಿಕೆಗಳಿಗೆ ಡ್ರೋನ್ನ ಬಳಕೆ ಹೆಚ್ಚುತ್ತಾ ಇದೆ. ಕೃಷಿ ಬಳಕೆಗಾಗಿ ಎರಡು ರೀತಿಯ ಡ್ರೋನ್ಗಳಿವೆ: ಫಿಕ್ಸೆಡ್ ವಿಂಗ್ ಹಾಗೂ ಮಲ್ಟಿಕ್ಯಾಪ್ಟರ್ ಡ್ರೋನ್ಗಳು. ಫಿಕ್ಸೆಡ್ ವಿಂಗ್ ಡ್ರೋನ್ಗಳು ಹೆಚ್ಚು ದೃಢವಾಗಿರುತ್ತವೆ. ಅವು ಕಠಿಣ ಹವಾಮಾನ ಪರಿಸ್ಥಿತಿಗಳನ್ನು ತಡೆದುಕೊಳ್ಳಬಲ್ಲವು ಮತ್ತು ಸಾಮಾನ್ಯವಾಗಿ ಮಲ್ಟಿಕಾಪ್ಟರ್ ಡ್ರೋನ್ಗಳಿಗಿಂತ ಹೆಚ್ಚು ಹೊತ್ತು ಹಾರಾಡಬಲ್ಲವು. ಆದಾಗ್ಯೂ ಫಿಕ್ಸೆಡ್ ವಿಂಗ್ ಡ್ರೋನ್ಗಳು ಹೆಚ್ಚು ದುಬಾರಿಯಾಗಿರುತ್ತವೆ ಹಾಗೂ ಅವುಗಳನ್ನ ಟೇಕ್ ಆಫ್ ಮತ್ತು ಲ್ಯಾಂಡ್ ಮಾಡಲು ದೊಡ್ಡ ಪ್ರದೇಶವೇ ಬೇಕಾಗುತ್ತೆ. ಆದರೆ ಮಲ್ಟಿಕ್ಯಾಪ್ಟರ್ ಡ್ರೋನ್ಗಳು ಹಾರಲು ಸುಲಭ ಮತ್ತು ಫಿಕ್ಸೆಡ್ ವಿಂಗ್ ಡ್ರೋನ್ಗಳಿಗಿಂತ ಅಗ್ಗವಾಗಿವೆ.
ಕೃಷಿಯಲ್ಲಿ ಡ್ರೋನ್ಗಳನ್ನ ಬಳಸೋದ್ರಿಂದ ಹಲವಾರು ಪ್ರಯೋಜನಗಳಿವೆ. ಪ್ರಮುಖವಾಗಿ ಏನೆಲ್ಲ ಉಪಯೋಗಗಳಿವೆ ಅನ್ನೋದನ್ನ ನೋಡೋದಾದ್ರೆ, ಕೀಟನಾಶಕ, ಕಳೆನಾಶಕ ರಾಸಾಯನಿಕಗಳನ್ನ ಸಿಂಪಡಿಸೋದಕ್ಕೋಸ್ಕರ, ಬೆಳೆಯಲ್ಲಿ ರೋಗಗಳು ಮತ್ತು ಕೀಟಗಳ ಹರಡುವಿಕೆಯ ತನಿಖೆ ಮಾಡೋಕ್ಕೆ ಮತ್ತು ಅದನ್ನ ತಡೆಗಟ್ಟಲಿಕ್ಕೋಸ್ಕರ, ಹೊಲಗಳ ಭೌಗೋಳಿಕ ಸ್ಥಳವನ್ನು ತಿಳಿದುಕೊಳ್ಳಲಿಕ್ಕೋಸ್ಕರ, ದ್ರವ ಮತ್ತು ಘನ ರಸಗೊಬ್ಬರಗಳನ್ನು ಸಿಂಪಡಿಸಲಿಕ್ಕೆ, ಬೆಳೆಗಳ ತ್ಯಾಜ್ಯ ಮತ್ತು ಕಳೆಗಳನ್ನು ತೆಗೆಯಲು, ಸಾವಯವ ರಾಸಾಯನಿಕಗಳನ್ನು ಸಿಂಪಡಿಸಲು, ಹೊಲ ಮತ್ತು ಕಾಡುಗಳಲ್ಲಿ ಬೀಜಗಳನ್ನು ಬಿತ್ತನೆ ಮಾಡಲಿಕ್ಕೆ, ಹೀಗೆ ಹಲವಾರು ಬಗೆಯ ಕೃಷಿ ಚಟುವಟಿಕೆಗಳನ್ನು ಕೈಗೊಳ್ಳಲು ಡ್ರೋನ್ಗಳನ್ನ ಬಳಸಲಾಗ್ತಾ ಇದೆ. ಡ್ರೋನ್ಗಳು ಏಕರೂಪದ ಸಿಂಪರಣೆಯನ್ನ ಹೊಂದಿದ್ದು, ಇದು ಸಮಯ ಮತ್ತು ರಾಸಾಯನಿಕಗಳನ್ನು ಉಳಿಸುತ್ತೆ. ಆದರೆ ಸಾಂಪ್ರದಾಯಿಕ ವಿಧಾನದಲ್ಲಿ ಅಂದ್ರೆ ಕೈಯಿಂದ ರಾಸಾಯನಿಕವನ್ನ ಸಿಂಪಡಿಸಿದಾಗ ಎಲ್ಲಾ ಸ್ಥಳದಲ್ಲಿ ಏಕರೂಪದ ಸಿಂಪರಣೆ ಇರೋದಿಲ್ಲ. ಇದರಲ್ಲಿ ಸಮಯ ಮತ್ತು ವೆಚ್ಚ ಎರಡೂ ಹೆಚ್ಚು. ಅನೇಕ ಹಾನಿಕಾರಕ ರಾಸಾಯನಿಕಗಳ ನೇರ ಸಂಪರ್ಕದಿಂದಾಗಿ ಅನೇಕ ರೋಗಗಳನ್ನು ಎದುರಿಸಬೇಕಾಗತ್ತೆ. ರೈತರು ಹೆಚ್ಚಿನ ಪ್ರದೇಶದಲ್ಲಿ ಕೃಷಿಯನ್ನ ಕೈಗೊಂಡಿದ್ರೆ ಅಥವಾ ಬೆಳೆ ಎತ್ತರಕ್ಕೆ ಬೆಳೆದಿದ್ರೆ ಅಂತಹ ಪರಿಸ್ಥಿತಿಯಲ್ಲಿ ಕೀಟ ರೋಗಗಳನ್ನ ನೋಡಲು ಮತ್ತು ಗುರುತಿಸಲು ಕಷ್ಟವಾಗುತ್ತೆ. ಇದು ಇಳುವರಿ ನಷ್ಟಕ್ಕೆ ಕಾರಣವಾಗಲೂಬಹುದು. ಆದರೆ ಡ್ರೋನ್ಗಳ ಸಹಾಯದಿಂದ ಅವುಗಳನ್ನ ಸುಲಭವಾಗಿ ಪತ್ತೆ ಮಾಡಬಹುದು. ಡ್ರೋನ್ನಲ್ಲಿರುವ ಕ್ಯಾಮೆರಾದಿಂದ ನಿಖರವಾದ ಸ್ಥಿತಿಯ ಮಾಹಿತಿಯನ್ನ ಸಹ ನೋಡಬಹುದು. ಹಾಗೆ ತಡೆಗಟ್ಟುವಿಕೆಗೆ ಅಗತ್ಯ ಕ್ರಮಗಳನ್ನು ಸಹ ತೆಗೆದುಕೊಳ್ಳಬಹುದಾಗಿದೆ. ಡ್ರೋನ್ಗಳ ಸಹಾಯದಿಂದ ರೈತರು ತಮ್ಮ ಹೊಲದ ನಿಖರವಾದ ಭೌಗೋಳಿಕ ಸ್ಥಳವನ್ನ ತಿಳಿದುಕೊಳ್ಳಬಹುದು. ಇದು ಹೊಸದನ್ನ ಖರೀದಿಸುವಾಗ ಪ್ರಸ್ತುತ ನಿಯಮದ ಪ್ರಕಾರ ಕೈಯಿಂದ ಮಾಪನ ಮಾಡಲು ಹೆಚ್ಚು ಸಮಯ ಮತ್ತು ವೆಚ್ಚನ ತೆಗೆದುಕೊಳ್ಳುತ್ತೆ. ಆದರೆ ಡ್ರೋನ್ ಮೂಲಕ ಸುಲಭವಾಗಿ ನಿಖರವಾದ ಅಳತೆಯನ್ನ ತಿಳಿದುಕೊಳ್ಳಬಹುದು. ಇನ್ನು ಹೊಲಗಳಲ್ಲಿ ಬಿತ್ತನೆ ಮಾಡಲಿಕ್ಕೆ ಸಾಕಷ್ಟು ಯಂತ್ರಗಳು ಲಭ್ಯವಿದ್ರೂ ಸಹ ಈಗ ಡ್ರೋನ್ಗಳ ಬಳಕೆಯಿಂದ ಕೆಲವೇ ಗಂಟೆಗಳಲ್ಲಿ ಎಕರೆಗಟ್ಟಲೆ ಬಿತ್ತನೆ ಮಾಡೋಕ್ಕೆ ಸಾಧ್ಯವಾಗ್ತಾ ಇದೆ. ಗೋಧಿ ಮತ್ತು ಜೋಳದಂತಹ ಅನೇಕ ಬೆಳೆಗಳನ್ನ ಸುಲಭವಾಗಿ ಬಿತ್ತಬಹುದು.
ರೈತರನ್ನು ಕಾಡೋ ಮತ್ತೊಂದು ಸಮಸ್ಯೆ ಅಂತಂದ್ರೆ ಕಳೆ ನಿರ್ವಹಣೆ. ಇದನ್ನು ಹೊಲಗಳಿಂದ ತೆಗೆದುಹಾಕಲು ಹೆಚ್ಚಿನ ಸಮಯ ಬೇಕಾಗುತ್ತೆ. ಆದರೆ ಡ್ರೋನ್ಗಳ ಸಹಾಯದಿಂದ ಅಂತಹ ಜೀವರಾಸಾಯನಿಕಗಳನ್ನು ಸಿಂಪಡಿಸಬಹುದು. ಡ್ರೋನ್ ತಂತ್ರಜ್ಞಾನ ಈ ಮೊದಲು ಮಿಲಿಟರಿ, ಫೋಟೋಗ್ರಫಿಯಂತಹ ಕಡೆಗಳಲ್ಲಿ ಮಾತ್ರ ಬಳಕೆಯಾಗ್ತಾ ಇತ್ತು. ಇದೀಗ ಕೃಷಿ ಕ್ಷೇತ್ರದಲ್ಲಿ ಭಾರಿ ಸದ್ದನ್ನೇ ಮಾಡ್ತಾ ಇದೆ. ಕೃಷಿ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಡ್ರೋನ್ ಬಳಕೆಯ ನಿಯಂತ್ರಣಕ್ಕೆ ನಿರ್ದೇಶನಾಲಯ ಹೊಂದಿದೆ. ಇದು ಕೇಂದ್ರ ನಾಗರಿಕ ವಿಮಾನಯಾನ ಸಚಿವಾಲಯದ ಅಡಿಯಲ್ಲಿ ಬರುತ್ತೆ. ಇಲಾಖೆಯ ಪ್ರಧಾನ ನಿರ್ದೇಶಕರು ಇದರ ಮುಖ್ಯಸ್ಥರಾಗಿರ್ತಾರೆ. ಈ ನಿರ್ದೇಶನಾಲಯ ಕೃಷಿ ಬೆಳೆಯಲ್ಲಿ ಡ್ರೋನ್ ಬಳಕೆಗೆ ಪ್ರತ್ಯೇಕ ಮಾನದಂಡಗಳನ್ನ, ಮಾರ್ಗಸೂಚಿಗಳನ್ನ ರೂಪಿಸುತ್ತೆ. ಮಾನದಂಡಗಳ ಕುರಿತು ತಿಳಿದುಕೊಳ್ಳೋದಾದ್ರೆ, ಅಧಿಕೃತ ಪರವಾನಗಿ ಪಡೆದ ತರಬೇತುದಾರ ಪೈಲಟ್ ಮಾತ್ರ ಡ್ರೋನ್ ಹಾರಿಸಲು ಅನುಮತಿಯನ್ನ ಪಡೆದಿರ್ತಾನೆ. ಲೈಸೆನ್ಸ್ ಇಲ್ಲದೆ ಡ್ರೋನ್ ಹಾರಿಸಿದ್ರೆ ಐಪಿಸಿ ಸೆಕ್ಷನ್ ಅಡಿ ಶಿಕ್ಷಾರ್ಹ ಅಪರಾಧವಾಗುತ್ತೆ. ಹೀಗಾಗಿ ಪೈಲಟ್ ಲೈಸೆನ್ಸ್ ಪಡೆಯೋದು ಸಹ ಅನಿವಾರ್ಯವಾಗಿದೆ. ರೈತರು ಬಾಡಿಗೆಗೆ ಡ್ರೋನ್ಗಳನ್ನ ತೆಗೆದುಕೊಳ್ಳೋರಿದ್ರೆ ಅನೇಕ ಖಾಸಗಿ ಮತ್ತು ಸರ್ಕಾರಿ ಸಂಸ್ಥೆಗಳು ಸೌಲಭ್ಯಗಳನ್ನ ಒದಗಿಸುತ್ತವೆ. ಇದು ಸಾಮಾನ್ಯ ವೆಚ್ಚಕ್ಕಿಂತ ಕಡಿಮೆನೇ ಇರುತ್ತೆ ಮತ್ತು ಸಮಯವನ್ನು ಸಹ ಉಳಿಸುತ್ತೆ. ಪ್ರಮಾಣೀಕೃತ ಪೈಲಟ್ಗಳು ಮಾತ್ರ ಅಗ್ರಿ ಡ್ರೋನ್ಗಳನ್ನ ಹಾರಿಸಬಹುದಾದ್ದರಿಂದ ಡ್ರೋನ್ ಪೈಲಟ್ಗಳ ತರಬೇತಿಯನ್ನು ರೈತರಿಗೆ ಡ್ರೋನ್ಗಳನ್ನು ಹಾರಿಸಲು ಸರ್ಕಾರವು ವ್ಯವಸ್ಥೆಗಳನ್ನೂ ಕೂಡ ಮಾಡ್ತಾ ಇದೆ. ಔಷಧ ಸಿಂಪಡಣೆ ಮತ್ತಿತರ ಉದ್ದೇಶಗಳಿಗೆ ಡಿಜಿಸಿಎ ಪ್ರಮಾಣೀಕೃತ ಡ್ರೋನ್ಗಳನ್ನು ಮಾತ್ರ ಬಳಸಲಿಕ್ಕೆ ಸರ್ಕಾರ ಸೂಚನೆಯನ್ನ ಕೊಟ್ಟಿದೆ. ಭಾರತದಲ್ಲಿ ಡ್ರೋನ್ ಪೈಲಟ್ಗಳಿಗೆ ತರಬೇತಿ ನೀಡೋದಿಕ್ಕೆ ನಲವತ್ತಕ್ಕೂ ಹೆಚ್ಚು ಶಾಲೆಗಳನ್ನ ಸ್ಥಾಪನೆ ಮಾಡಲಾಗಿದೆ. ಪ್ರಸ್ತುತ ಅಗ್ರೋ ಡ್ರೋನ್ ಅನ್ನು ಬಳಸಲಾಗ್ತಾ ಇದ್ದು, ಇದನ್ನು ಒಂದು ಮೀಟರ್ ಎತ್ತರದಲ್ಲಿ ಬಳಸೋದ್ರಿಂದ ಯಾವುದೇ ರೀತಿಯ ಪರಿಸರ ಮಾಲಿನ್ಯ ಸಂಭವಿಸುವ ಸಾಧ್ಯತೆ ಇರೋದಿಲ್ಲ. ನಿರ್ದಿಷ್ಟ ಸಮಯದಲ್ಲಿ ಮಾತ್ರ ಡ್ರೋನ್ ಬಳಕೆಗೆ ಅವಕಾಶವನ್ನ ಕಲ್ಪಿಸಲಾಗಿದೆ. ಡ್ರೋನ್ ಪೈಲಟ್ ಪರವಾನಗಿ ಪಡೆಯಲು ಇಚ್ಛಿಸುವ ರೈತರು, ರೈತ ಮಹಿಳೆಯರು ಅಥವಾ ಹತ್ತನೇ ತರಗತಿಯಲ್ಲಿ ತೇರ್ಗಡೆ ಹೊಂದಿರುವ ಯಾರೇ ಆದರೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಪರವಾನಗಿ ಪಡೆಯಲು ನೀವು ಪರೀಕ್ಷಾ dot D G C A dot G O V dot ಇನ್ನಲ್ಲಿ form D four ಅನ್ನು ಭರ್ತಿ ಮಾಡಬೇಕು. ಕಂಪ್ಯೂಟರ್ ಸಂಖ್ಯೆಯನ್ನು ನೀಡಿದ ನಂತರ ಪರೀಕ್ಷೆಯ ಪೋರ್ಟಲ್ ತೆರೆಯಲಾದ ಅದೇ ವೆಬ್ಸೈಟ್ನಲ್ಲಿ ನೀವು ಪರೀಕ್ಷೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಲು ನೀವು ಹದಿನೆಂಟು ವರ್ಷ ವಯಸ್ಸಿನವರಾಗಿರಬೇಕು ಮತ್ತು ಹತ್ತನೇ ತರಗತಿ ಪಾಸಾದ ಪ್ರಮಾಣ ಪತ್ರವನ್ನು ಕೂಡ ಹೊಂದಿರಬೇಕು. ಡಿಜಿಸಿಎ ನಿರ್ದಿಷ್ಟಪಡಿಸಿದ ವೈದ್ಯಕೀಯ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ನಂತರ ಮತ್ತು ಸಂಬಂಧಿತ ಸರ್ಕಾರಿ ಸಂಸ್ಥೆಯಿಂದ ಹಿನ್ನೆಲೆ ಪರಿಶೀಲನೆಯ ನಂತರ ನೀವು ಪರವಾನಗಿಯನ್ನ ಪಡೆಯಬಹುದು.
ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರವಿರುವ ಕೃಷಿ ಇಲಾಖೆ ಅಥವಾ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಭೇಟಿ ನೀಡಿ ಅಲ್ಲಿರುವ ತಜ್ಞರನ್ನ ಸಂಪರ್ಕಿಸಿ ಅವರಿಂದ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಡ್ರೋನ್ನ ಉಪಯೋಗವನ್ನ ಅರಿತು ಎಲ್ಲಾ ರೈತರು ವಿವಿಧ ಕೃಷಿ ಚಟುವಟಿಕೆಗಳಲ್ಲಿ ಡ್ರೋನ್ ಬಳಕೆ ಅಳವಡಿಸಿಕೊಂಡರೆ ರೈತರಿಗೆ, ಅದರಲ್ಲೂ ಸಣ್ಣ ಹಾಗೂ ಅತಿ ಸಣ್ಣ ರೈತ ಹಿಡುವಳಿದಾರರಿಗೆ ಅತ್ಯಂತ ಲಾಭದಾಯಕ ಎನಿಸುವ ದಿನ ದೂರವಿಲ್ಲ. ಕೃಷಿಯಲ್ಲಿ ಡ್ರೋನ್ ಬಳಕೆಯ ಮೂಲಕ ರೈತರು ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನ ಸುಧಾರಿಸಿಕೊಳ್ಳಬಹುದಾಗಿದೆ. ಒಟ್ಟಾರೆಯಾಗಿ ದೇಶದಲ್ಲಿ ಕೃಷಿಗಾಗಿ ಡ್ರೋನ್ನ ಬಳಕೆ ಅತಿ ವೇಗವಾಗಿ ಬೆಳೀತಾ ಇದೆ. ಡ್ರೋನ್ ನೀರಿನ ಅತ್ಯುತ್ತಮ ಬಳಕೆಗೆ, ಮಣ್ಣಿನ ಪೋಷಕಾಂಶಗಳಿಗೆ ಹಾಗೂ ಬೆಳೆ ಸಂರಕ್ಷಣೆಗೆ ಹೆಚ್ಚಿನ ಒತ್ತನ್ನ ನೀಡಲಿದ್ದು, ಈ ಮೂಲಕ ಬೆಳೆ ಉತ್ಪಾದಕತೆಯನ್ನು ಸಹ ಹೆಚ್ಚಿಸಲು ಸಹಾಯವಾಗಲಿದೆ. ಬೆಂಗಳೂರು ಸಹಕಾರ ಹಾಲು ಒಕ್ಕೂಟವು ಕರ್ನಾಟಕ ರಾಜ್ಯದ ಪ್ರತಿಷ್ಠಿತ ಸಂಸ್ಥೆಯಾಗಿ ಹೈನುಗಾರಿಕೆಯಲ್ಲಿ ಹೆಸರುವಾಸಿಯಾಗಿದೆ. ಇದು ಲಕ್ಷಾಂತರ ರೈತರ ಜೀವನವನ್ನು ಸುಧಾರಿಸುವಲ್ಲಿ ಮಹತ್ತರವಾದ ಪಾತ್ರವನ್ನು ವಹಿಸುತ್ತಲಿದ್ದು, ಉತ್ತಮ ಗುಣಮಟ್ಟದ ಡೈರಿ ಉತ್ಪನ್ನಗಳಿಗೆ ಹೆಸರುವಾಸಿಯಾಗಿದೆ. ಪ್ರತಿದಿನ ರೈತರು ತರುವ ಹಾಲನ್ನು ಪರೀಕ್ಷಿಸಿ ಅದರ ಗುಣಮಟ್ಟಕ್ಕೆ ತಕ್ಕಂತೆ ಬೆಲೆಯನ್ನು ನಿಗದಿಪಡಿಸಿ ರೈತರಿಗೆ ನೀಡುತ್ತಿದ್ದೇವೆ ಎನ್ನುವ ಡಾಕ್ಟರ್ ಕೆಸಿ ಶ್ರೀಧರ್ ಅವರು ಪ್ರತಿದಿನ ಸಂಗ್ರಹವಾಗುವ ಹಾಲಿನ ಅಂಕಿಅಂಶಗಳ ಕುರಿತು ಮತ್ತು ಸರಬರಾಜಿನ ಕುರಿತು ವಿವರಿಸಿದ್ದು ಹೀಗೆ.
ಏನು ಈ ನಮ್ಮ ಒಂದು ರೈತರ ಸಂಸ್ಥೆಯಾದ ಬೆಂಗಳೂರು ಸಹಕಾರ ಹಾಲು ಒಕ್ಕೂಟವು ಮೂರು ಜಿಲ್ಲೆಗಳ ವ್ಯಾಪ್ತಿಯ ಹದಿಮೂರು ತಾಲೂಕುಗಳ ಎರಡು ಸಾವಿರದ ಇನ್ನೂರ ತೊಂಬತ್ತೆರಡು ಪ್ರಾಥಮಿಕ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಂದ ಪ್ರತಿದಿನ ಒಂದು ಲಕ್ಷದ ಹತ್ತು ಸಾವಿರ ಹಾಲು ಉತ್ಪಾದಕರಿಂದ ಸುಮಾರು ಹದಿನೈದು ಹದಿನೈದು ಲಕ್ಷ ಪ್ರಸ್ತುತ ಹದಿನೈದು ಲಕ್ಷದ ಅರವತ್ತು ಸಾವಿರ ಹಾಲನ್ನು ನಾಲ್ಕು ಪಾಯಿಂಟ್ ಮೂರು ಮತ್ತು ಎಂಟು ಪಾಯಿಂಟ್ ಐದು ಏನು ಗುಣಮಟ್ಟ ಇರುವ ಸಂಘ ಹಾಲನ್ನು ಶೇಖರಣೆ ಮಾಡ್ತಾ ಇದ್ದೀವಿ. ಈ ಹಾಲು ಶೇಖರಣೆ ಮಾಡಲು ಕೂಡ ನಮ್ಮ ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದಲ್ಲಿ ಎರಡು ಸಾವಿರದ ಇನ್ನೂರ ತೊಂಬತ್ಮೂರುಗಳು ಸಂಘಗಳಿದೆ. ಆ ಸಂಘಗಳಲ್ಲಿ ಐದು ಸಾವಿರದ ಐನೂರ ತೊಂಬತ್ನಾಲ್ಕು ಸಿಬ್ಬಂದಿಗಳಿದ್ದಾರೆ. ಈ ಕೆಲವು ಸಿಬ್ಬಂದಿಗಳು ಕಾರ್ಯದರ್ಶಿಗಳಿರ್ತಾರೆ, ಟೆಸ್ಟರ್ಸ್ ಇರ್ತಾರೆ, ಮತ್ತು ಸಹಾಯಕರಿರ್ತಾರೆ, ಮತ್ತು ಕ್ಲರ್ಕ್ ಇರ್ತಾರೆ. ಇವರೆಲ್ಲ ಪ್ರತಿದಿನ ಏನು ರೈತರು ಅವರ ಹಸುಗಳಿಂದ ಮನೆಗಳಿಂದ ಹಾಲನ್ನ ಕರೆದು ನಮ್ಮ ಸಂಘಗಳಿಗೆ ಏನು ತರ್ತಾರೆ, ಈ ಹಾಲನ್ನು ನಿರ್ದಿಷ್ಟವಾಗಿ ಚೆಕಪ್ ಮಾಡಲು ನಾವು ಒಂದು ಅನಲೈಸರ್ಗಳಿಟ್ಟಿದ್ದೀವಿ. ಅದೇ ರೀತಿ ಲ್ಯಾಕ್ಟೋಮೀಟ್ರ್ ಇದೆ, ಮತ್ತು ಇ ಎಮ್ ಟಿ ಇದೆ, ಮಿಲ್ಕೋಸ್ಕ್ರೀನ್ ಇದೆ. ಇದರಲ್ಲಿ ಪ್ರಸ್ತುತವಾಗಿ ಪ್ರತಿಯೊಬ್ಬರೂ ಪ್ರತಿಯೊಬ್ಬರು ಶೇಖರಣೆ ಮಾಡುವ ಹಾಲನ್ನು ನಮ್ಮ ಸಂಘಕ್ಕೆ ಸರಬರಾಜು ಮಾಡಿದಾಗ ಪ್ರತಿಯೊಬ್ಬರ ಹಾಲನ್ನು ಕೂಡ ನಾವು ಗುಣಮಟ್ಟವನ್ನು ಪರೀಕ್ಷಿಸಿ ಪರೀಕ್ಷಿಸಿ ಚೆಕ್ ಮಾಡಿ ಗುಣಮಟ್ಟ ಆಧಾರಿತ ನಾವು ರೇಟ್ನ ಕೊಡ್ತಾ ಇದ್ದೀವಿ. ಇದುವರೆಗೂ ನಾವು ಯಾರಿಗೆ ಕೂಡ ನಾವು ಅವ್ರಿಗೆ ಒಂದು ಇವ್ರಿಗೆ ಒಂದು ಮಾಡ್ತಾ ಇಲ್ಲ. ಅವ್ರ ಗುಣಮಟ್ಟ ಏನು ಬರ್ತದೆ ಅದ್ರ ಪ್ರಕಾರನೇ ನಾವು ರೇಟ್ ಕೊಡ್ತಾ ಇದ್ದೀವಿ. ಆ ರೀತಿ ಕೊಡ್ತಾ ಇರೋದ್ರಿಂದ ನಾವು ಇಡೀ ಕರ್ನಾಟಕದಲ್ಲೇ ಕರ್ನಾಟಕದಲ್ಲಿ ನಾವು ಅತಿ ಹೆಚ್ಚು ಗುಣಮಟ್ಟ ಹೊಂದಿದ್ದೀವಿ. ಈಗ ಪ್ರಸ್ತುತ ನಮ್ಮದು ನಾಲ್ಕು ಪಾಯಿಂಟ್ ಮೂರು ಮತ್ತು ಎಂಟು ಪಾಯಿಂಟ್ ಐದು ಎಸ್ ಎನ್ ಎಫ್ ಬರ್ತದೆ. ನಾವು ಸರಾಸರಿ ಉತ್ಪಾದಕರಿಗೆ ಮೂವತ್ತ್ಮೂರು ರೂಪಾಯಿ ತೊಂಬತ್ತು ಪೈಸೆ ಈಗ ಕೊಡ್ತಾ ಇದ್ದೀವಿ. ಇದಲ್ಲದೆ ನಮ್ಮ ಕರ್ನಾಟಕ ಸರ್ಕಾರದ ಒಂದು ಐದು ರೂಪಾಯಿ ಬರ್ತದೆ. ಉತ್ಪಾದಕರು ಏನು ನಮ್ಗೆ ಹಾಲನ್ನ ಸರಬರಾಜು ಮಾಡ್ತಾರೆ ಅವ್ರನ್ನ ರಾಸುಗಳನ್ನ ನೋಡೋಕ್ಕೆ ಉಚಿತವಾಗಿ ಟ್ರೀಟ್ಮೆಂಟ್ ಕೊ ಚಿಕಿತ್ಸೆ ಕೊಡಲಿಕ್ಕೆ ಅಂದರೆ ಡಾಕ್ಟ್ರುಗಳನ್ನ ಕೊಡ್ತಿದ್ದೀವಿ. ಅದೇ ರೀತಿ ಕಾಲಕ್ಕೆ ಕಾಲಕ್ಕೆ ತಕ್ಕನಂಗೆ ಅವರು ಏನು ಹಸುಗಳಿಗೆ ಯಾವ್ಯಾವ ಯಾವ ಯಾವ್ಯಾವ ಬೆಳೆ ಬೇಕು, ಯಾವ್ಯಾವ ಹುಲ್ಲು ಬೇಕು ಅಥವಾ ಯಾವ್ಯಾವ ಗ್ರೀನ್ ಫಾಡರ್ ಬೇಕು ಅನ್ನೋದಕ್ಕೆ ಅಗ್ರಿಕಲ್ಚರ್ ಆಫೀಸರ್ ಏನು ಕೃಷಿ ಅಧಿಕಾರಿಗಳು ಒಂಬತ್ತು ಜನ ಇದ್ದಾರೆ. ಅದೇ ರೀತಿ ನಮ್ಮ ಕಹಾಮ ಕಹಾಮದಿಂದ ನಮ್ಮ ಉತ್ಪಾದಕರಿಗೆ no loss no profit basis ಮೇಲೆ ಏನು ಪಶು ಆಹಾರನ ಕೊಡ್ತೀವಿ. ಆ ಪಶು ಆಹಾರ ಅವ್ರಿಗೆ ಸಾಲದ ರೂಪದಲ್ಲಿ ಕೊಟ್ಟು ಪೇಮೆಂಟ್ನ ಏನು ಅದು ಹದಿನೈದು ದಿನಕ್ಕೊಂದ್ಸಲ ಪ್ರತಿದಿನ ಪ್ರತಿ ಹದಿನೈದು ದಿನಕ್ಕೊಂದ್ಸಲ ನಾವು ಪೇಮೆಂಟ್ ಅವ್ರಿಗೆ ಉತ್ಪಾದಕರು ಕೊಡ್ತೀವಿ. ಆ ಉತ್ಪಾದಕರಿಗೆ ಲೋನ್ ಅಂದರೆ ಸಾಲ ಕೊಟ್ಟು ಪೇಮೆಂಟಲ್ಲಿ ಅದನ್ನು ಇಡ್ತಾ ಮಾಡಿ ಮಿಕ್ಕಿದ ದುಡ್ಡನ್ನ ಅವರ ಬ್ಯಾಂಕ್ ಮುಂದೆ. ಆಮೇಲೆ ಇನ್ನೊಂದು ವಿಶೇಷ ಏನಂದರೆ ಬೆಂಗಳೂರು ಸಹಕಾರ ಒಕ್ಕೂಟದಲ್ಲಿ ಕ್ಯಾಶ್ಲೆಸ್ ಪೇಮೆಂಟ್ ಇದೆ. ಯಾವೊಬ್ಬ ಉತ್ಪಾದಕನಿಗೂ ಕೂಡ ಅವನಿಗೆ ಕ್ಯಾಶ್ಲೆಸ್ ಅಂದರೆ ನಗದು ರೂಪದಲ್ಲಿ ಅವ್ರಿಗೆ ಕಾಸು ಕೊಡಲ್ಲ. ಅವ್ನಿಗೆ ಏನಿದ್ರು ಕೂಡ ಬ್ಯಾಂಕ್ ಅಕೌಂಟ್ ಡೈರೆಕ್ಟ್ ಅವ್ರ ಬ್ಯಾಂಕ್ ಅಕೌಂಟ್. ಅದರಿಂದ ಇದರಿಂದ ಪಾರದರ್ಶಕತೆ ಹಂಡ್ರೆಡ್ ಪರ್ಸೆಂಟ್ ಇದೆ.
ಬೆಂಗಳೂರು ಡೈರಿ, ಹೊಸಕೋಟೆ ಡೈರಿ ಹಾಗೂ ಕನಕಪುರ ಉತ್ಪನ್ನ ಘಟಕದಲ್ಲಿನ ಸಂಸ್ಕರಣೆ ಮತ್ತು ಉತ್ಪಾದನಾ ಸಾಮರ್ಥ್ಯದ ಕುರಿತು ವಿವರಿಸಿದ ಮಂಜುನಾಥ್ ಅವರು ಹಾಲಿನಿಂದ ತಯಾರಿಸಲಾಗುವ ಉಪ ಉತ್ಪನ್ನಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ.
ರೈತರು ಹಾಲು ಕರೆದಾಗ ಹಾಲಿನ ಉಷ್ಣಾಂಶ ಇಪ್ಪತ್ತೆಂಟು ಡಿಗ್ರಿ ಇರುತ್ತೆ ಸರಾಸರಿ. ಅದನ್ನು ಸ್ಥಳೀಯವಾಗಿ ಇನ್ನೂರ ತೊಂಬತ್ತೇಳು ಬಿ ಎಮ್ ಸಿ ಮತ್ತು ಆರು ಸಿ ಸಿಗಳಲ್ಲಿ ಇಪ್ಪತ್ತೆಂಟು ಡಿಗ್ರಿಯಿಂದ ಹಾಲನ್ನ ನಾಲ್ಕು ಡಿಗ್ರಿಗೆ ಚಿಲ್ಲಿಂಗ್ ಮಾಡ್ತೀವಿ. ಚಿಲ್ಲಿಂಗ್ ಮಾಡಿದ ಹಾಲನ್ನ ನಾವು ಒಟ್ಟು ಮೂರು ಡೈರಿಗಳಲ್ಲಿ ಸಂಸ್ಕರಣೆ ಮಾಡ್ತೀವಿ. ನಮ್ಮ ಬೆಂಗಳೂರು ಸಹಕಾರಿ ಹಾಲು ಒಕ್ಕೂಟದಲ್ಲಿ ಮೂರು ಡೈರಿಗಳಿದೆ. ಒಂದು ಹೊಸಕೋಟೆ ಡೈರಿ, ಅದು ಎರಡು ಲಕ್ಷ ಲೀಟ್ರ್ ಕೆಪಾಸಿಟಿ, ಮತ್ತು ಬೆಂಗಳೂರು ಡೈರಿ ಅದ್ರ ಕೆಪಾಸಿಟಿ ಹತ್ತು ಲಕ್ಷ ಲೀಟ್ರು, ಮತ್ತು ಕನಕಪುರದ ಡೈರಿ ಇದೆ, ಅದ್ರ ಕೆಪಾಸಿಟಿ ಆರು ಲಕ್ಷ. ನಾವು ಪ್ರೆಸೆಂಟ್ಲಿ ನಾಲ್ಕು ಲಕ್ಷ ಹ್ಯಾಂಡಲ್ ಮಾಡ್ತಾಯಿದ್ದೀವಿ. ರಾ ಚಿಲ್ಡ್ ಮಿಲ್ಕು ಬೆಂಗಳೂರು ಡೈರಿಗೆ, ಹೊಸಕೋಟೆ ಡೈರಿಗೆ ಮತ್ತು ಕನಕಪುರ ಡೈರಿಗೆ ಟ್ಯಾಂಕರ್ ಮೂಲಕ ಬರುತ್ತೆ. ಬೆಂಗಳೂರು ಡೈರಿನಲ್ಲಿ ನಾವು milk, curd, flavoured milk, butter milk, ಬೆಣ್ಣೆ, ತುಪ್ಪ ಮತ್ತು ದೇಸಿ ತುಪ್ಪ ತಯಾರು ಮಾಡ್ತೀವಿ. ಕನಕಪುರ ಡೈರಿನಲ್ಲಿ ಅದನ್ನು ಹಾಲಿನ ಪ್ಯಾಕೆಟು, ಮೊಸರು ಪ್ಯಾಕೆಟು ಮತ್ತು ಬೆಣ್ಣೆ, ತುಪ್ಪ ಜೊತೆಗೆ export quality mozzarella cheese, cheddar cheese ಮತ್ತು U H T milk, three months shelf life U H T milk ಮತ್ತು ಹಾಲಿನ ಪುಡಿಯಾಗಿ ಪರಿವರ್ತನೆ ಮಾಡ್ತೀವಿ. ಅಲ್ಲಿ ವೇ ಹಾಲಿನ ಪುಡಿ ಪರಿವರ್ತನೆ ಮಾಡೋ ಘಟಕ ಕೂಡ ಇದೆ.
ಒಕ್ಕೂಟವು ಬೆಂಗಳೂರು ನಗರ, ಗ್ರಾಮಾಂತರ ಹಾಗೂ ರಾಮನಗರ ಜಿಲ್ಲಾ ವ್ಯಾಪ್ತಿ ಹೊಂದಿದ್ದು ಮೂರು ಡೈರಿಗಳು, ಆರು ಶಿಥಿಲೀಕರಣ ಕೇಂದ್ರಗಳನ್ನು ಹೊಂದಿದೆ. ಉತ್ಪನ್ನಗಳ ತಯಾರಿಕೆಯ ನಂತರ ಅದರ ಗುಣಮಟ್ಟವನ್ನು ಪರಿಶೀಲಿಸಲು ಪ್ರಯೋಗಾಲಯದಲ್ಲಿ ಏನೆಲ್ಲಾ ಪರೀಕ್ಷೆಗಳನ್ನು ಮಾಡಲಾಗುತ್ತದೆ ಎನ್ನುವುದರ ಕುರಿತು ಕೊಟ್ರೇಶಪ್ಪ ಅವರು ಹೆಚ್ಚಿನ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಪ್ರಸ್ತುತವಾಗಿ ಇಲ್ಲಿ ತಯಾರಿಸ್ತಕ್ಕಂಥ ಪೇಡ ಆಗ್ಬೋದು, ಮೈಸೂರು ಪಾಕು, ಬಟರು, ಚೀಸು ಪ್ರತಿಯೊಂದನ್ನು ನಾವು ಇಲ್ಲಿ ಏನು ಮಾಡ್ತೀವಿ, ಈ ಪ್ರಯೋಗಶಾಲೆಯಲ್ಲಿ ಪರೀಕ್ಷೆ ಮಾಡ್ತೀವಿ. ಪರೀಕ್ಷೆ ಮಾಡಿದ ತದನಂತರವೇ ನಾವು ಮಾರುಕಟ್ಟೆಗೆ ಅದರ ಕ್ವಾಲಿಟಿ ವಿಭಾಗದವರು ಅವರು ಓಕೆ ಆದ ತದನಂತರವೇ ನಾವು ಮಾರುಕಟ್ಟೆ ವಿಭಾಗಕ್ಕೆ ವಿತರಣೆ ಮಾಡ್ತೀವಿ. ಅಲ್ಲಿವರೆಗೂ ಯಾವುದೇ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಬಿಡುಗಡೆಗೊಳಿಸುವುದಿಲ್ಲ. As per F S S C norms and terms condition ಪ್ರಕಾರ ನಾವು ಉತ್ಪನ್ನಗಳನ್ನು ತಯಾರಿಸಿ ಅದರ ಪ್ರಕಾರ ನಾವು ಗ್ರಾಹಕರಿಗೆ ತಲುಪಿಸ್ತೀವಿ. ಫಾರ್ ಎಕ್ಸಾಂಪಲ್ಲು, ಇದೆಲ್ಲ ಟೆಸ್ಟಿಂಗ್ ಮಾಡ್ತಕ್ಕಂಥ ಎಲ್ಲ ತುಪ್ಪ ತುಪ್ಪ ಟೆಸ್ಟಿಂಗ್ ಮಾಡ್ತಕ್ಕಂಥದ್ದು, butter, that is a butter analysis, that is a moisture analysis ಅಂತ ಕರಿತೇವೆ ನಾವು. ಆ ಮಾಯ್ಚರ್ ಅನಾಲಿಸಿಸಲ್ಲಿ ಆ ಬಟರನ್ನು ಮಾಯ್ಚರ್ ಟೆಸ್ಟ್ ಮಾಡ್ತೀವಿ. ಬಟರಲ್ಲಿ ಅಂದರೆ ಏನಂದರೆ ಹದಿನಾರು ಪರ್ಸೆಂಟ್ವರೆಗೂ ನಮಗೆ ಮಾಯ್ಚರ್ ಇರಬೇಕು, remaining eighty two to eighty three point five percent fat ಇರುತ್ತೆ, rest of the percent point two to point three percent ash ಇರುತ್ತೆ, remaining remaining that is called as butter. After that ghee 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 ಇನ್ನೊಂದೇನೆಂದರೆ ನಾವು ಈಗ ಪ್ರಸ್ತುತವಾಗಿ ಪರಿಚಯಿಸ್ತಕ್ಕಂಥ ನಾಟಿ ಹಸುವಿನ ಘೀ, ದೇಸಿ ಹಸುವಿನ ತುಪ್ಪ ಅಂತ ಕರಿತೀವಿ. ಇದನ್ನ ಏನು ಮಾಡ್ತೀವಿ ಅಂದರೆ ಕ್ರೀಮನ್ನು ತೆಗೆದುಕೊಂಡು ಇದರಿಂದ ಬೆಣ್ಣೆಯನ್ನು ಬೆಣ್ಣೆಯನ್ನು ತಯಾರಿಸಿ, ಬೆಣ್ಣೆ ತಯಾರಿಸಿದ ನಂತರ ನೂರ ಹದಿನೈದರಿಂದ ನೂರ ಹದಿನಾರು ಡಿಗ್ರಿಗೆ ನಾವು ಹೀಟ್ ಮಾಡಿ, ಹೀಟ್ ಮಾಡಿದ ತದನಂತರ ತುಪ್ಪ ರೆಡಿ ರೆಡಿ ಆಗುತ್ತೆ. ತುಪ್ಪ ರೆಡಿಯಾದ ನಂತರ ಇದನ್ನು ನಾವು ಕ್ಲಾರಿಫಿಕೇಷನ್ ಮಾಡಿ, ಫಿಲ್ಟ್ರೇಷನ್ ಮಾಡಿ, ಸ್ಟೋರೇಜ್ ಮಾಡಿ, ಸ್ಟೋರೇಜ್ ಮಾಡಿದಿರ್ತಕ್ಕಂಥ ನಾವು ಗ್ಲಾಸಲ್ಲಿ ಜಾರಲ್ಲಿ ಹಾಕ್ಬಿಟ್ಟು ಅದಕ್ಕೆ ನೋಡಿ ಹಳ್ಳಿ ಸ್ಟೈಲಲ್ಲಿ ನಾವು ಇದನ್ನು ತಯಾರಿಸಿ ಗ್ರಾಹಕರಿಗೆ ನಾವು ವಿತರಣೆ ಮಾಡ್ತಕ್ಕಂತೀವಿ. ಅದೇ ರೀತಿ this is salted butter ಅಂತ ನಾವು ತಯಾರಿಸ್ತಾ ಇದ್ದೀವಿ. ಇದು ಅತಿ ಕಡಿಮೆ ದರದಲ್ಲಿ ಆರು ರೂಪಾಯಿದಿಂದ I five to six rupees ರೇಂಜಲ್ಲಿ ಸಿಗ್ತಕ್ಕಂಥ ಬ್ಲಿಸ್ಟರ್ ಅಂತ ಕರಿತೀವಿ ನಾವು. ಟೆನ್ ಗ್ರಾಮ್ ಬ್ಲಿಸ್ಟರನ್ನು ಇದನ್ನು ದೋಸೆಗಾಗಲಿ, ಚಿಪ್ಲೆಟ್ಸಿಗಾಗಲಿ, ಇನ್ನೊಂದು ಚಾಟ್ಸಿಗಾಗಲಿ ಉಪಯೋಗಿಸ್ತಕ್ಕಂಥದ್ದನ್ನು ನಾವು ಇದನ್ನು ಸಹ ತಯಾರಿಕೆ ಮಾಡ್ತಿದ್ವಿ. ಇದು ಅತಿ ಹೆಚ್ಚಿನ ಬೇಡಿಕೆ ಮುಂಬೈ ಮತ್ತು ಮಹಾರಾಷ್ಟ್ರ ಈ ಕಡೆಗೆಲ್ಲ ನಾವು ಹೆಚ್ಚಾಗಿ ಬೇಡಿಕೆಯನ್ನು ನಾವು ಪೂರೈಸ್ತಾ ಇದ್ದೀವಿ. ಇದು ಪನ್ನೀರ್ ಟೋಟಲ್ಲಾಗಿ ಪ್ಯಾಶ್ಚರೈಸೇಷನ್ ಪ್ಲ್ಯಾಂಟ್. ನಾವು ಪನ್ನೀರನ್ನು ಆಲ್ರೆಡಿ ಒಂದು ಸರಿ ಹಾಲನ್ನು ಪ್ಯಾಶ್ಚರೈಸ್ ಮಾಡಿ ಫೈವ್ ಡಿಗ್ರಿ ಒಳಗೆ ನಾವು ಕೂಲ್ ಮಾಡಿ ಚಿಲ್ ಮಾಡಿ ಸ್ಟೋರೇಜ್ ಟ್ಯಾಂಕಲ್ಲಿ ಸ್ಟೋರೇಜ್ ಮಾಡಿ ಇಟ್ಟಿರ್ತೀವಿ. ತದಾದ ನಂತರ ಪ್ಯಾಶ್ಚರೈಸ್ ಪ್ಲಾಂಟಿಗೆ ಡೈರೆಕ್ಟಾಗಿ ಥ್ರೂ ಸೈಲೋದಿಂದ ಪ್ಯಾಶ್ಚರೈಸೇಷನ್ ಮಾಡ್ತೀವಿ. ತೊಂಬತ್ತು ಡಿಗ್ರಿಗೆ ಪ್ಯಾಶ್ಚರೈಸೇಷನ್ ಮಾಡಿ, ಎಂಬತ್ತು ಡಿಗ್ರಿಗೆ ಚಿಲ್ ಮಾಡಿ, ಎಂಬತ್ತು ಡಿಗ್ರಿಗೆ ಚಿಲ್ಲಾದ ತಕ್ಷಣವೇ ಈ ಕೋಗಲೇಷನ್ ಟ್ಯಾಂಕ್ ಅಂತ ಬರುತ್ತೆ. ಈ ಕೋಗಲೇಷನ್ ಟ್ಯಾಂಕಲ್ಲಿ ನಾವು ಜಿ ಡಿ ಎಲ್ ಅನ್ನು ಹಾಕ್ಬಿಟ್ಟು ಆ ಜಿ ಡಿ ಎಲ್ ಎನ್ನಲ್ಲಿ ಸೊಲ್ಯೂಷನ್ ಮಾಡ್ಕೊಂಡು ಸೊಲ್ಯೂಷನ್ ತದಾದ ನಂತರ ಎಂಬತ್ತು ಡಿಗ್ರಿ ಹಾಲಲ್ಲಿ ನಾವು ಎಂಬತ್ತು ಡಿಗ್ರಿ ಹಾಲಲ್ಲಿ ನಾವು ಈ ಟ್ಯಾಂಕಲ್ಲಿ ನಾವು ಸ್ಟೋರೇಜ್ ಮಾಡಿಟ್ಟಿರ್ತೀವಿ. ಈ ಸ್ಟೋರೇಜ್ ಆದ ತಕ್ಷಣ ಸ್ಟೋರೇಜ್ ಆದ ತಕ್ಷಣ ಅದಕ್ಕೆ ಎಂಬತ್ತು ಡಿಗ್ರಿ ಬಂದ ತದನಂತರ ಆ ಕೋ ಜಿ ಡಿ ಎಲ್ ಸೊಲ್ಯೂಷನ್ನ ನಾವು ಆ್ಯಡ್ ಮಾಡಿದ ತಕ್ಷಣ half an hour ten to fifteen minutes ನಾವು ಅಲೋಕೇಶನ್ ಆಗೋಕ್ಕೆ ಬಿಡ್ತೀವಿ. ಅದಾದ ನಂತರ ಹಾಲು ಒಡ್ಕೊಂಡು ಹೋಗ್ಬಿಟ್ಟು ಸಪ್ರೇಷನ್ ಆಗಿ ಎರಡು ಭಾಗ ಆಗುತ್ತೆ. ಒಂದು ವೇ ಸಪ್ರೇಷನ್ ಆಗುತ್ತೆ, ಇನ್ನೊಂದು ಪನ್ನೀರ್ ಚೆನ್ನ ಅಂತ ಸಪ್ರೇಷನ್ ಆಗುತ್ತೆ. ಆ ಚೆನ್ನ ಸಪ್ರೇಷನ್ ಆಗಿರೋದನ್ನು ನಾವು ಚೆನ್ನಾನ ತೆಗೆದುಬಿಟ್ಟು ನಮ್ಮದು ಹತ್ತು ಕೆ ಜಿ, ಹದಿನೈದು K G, twenty K G blocks ಬರುತ್ತೆ. ಆ ಬ್ಲಾಕಲ್ಲಿ ನಾವು ಆ ಚೆನ್ನಾನ ಕ್ಲೀನಾಗಿ ಫಿಲ್ ಮಾಡಿ ಫಿಲ್ ಮಾಡಿದ ತದನಂತರ ಅದನ್ನು ನಮ್ಮದು ಪನ್ನೀರು ಚಿಲ್ಡ್ ವಾಟರ್ ಟ್ಯಾಂಕ್ ಅಂತ ಬರುತ್ತೆ. ಆ ಟ್ಯಾಂಕಲ್ಲಿ ನಾವು ಡಿಪ್ ಮಾಡಿರ್ತೀವಿ. Four to five five to six hours dip ಆದ ನಂತರ ಅಗೇನ್ ಒಂದು ಸಿಕ್ಸ್ ಟು ಏಯ್ಟ್ ಅವರ್ಸು ಅದನ್ನು ಚಿಲ್ ವಾಟ್ರಲ್ಲಿ ಇಟ್ಬಿಟ್ಟು ಆವಾಗ ಬೈಂಡಿಂಗ್ ಆಗುತ್ತೆ. ಅದು ಆ ಬಾಡಿ ಬೈಂಡಿಂಗ್ ಆದ ನಂತರ ನಾವು ಕಟ್ಟಿಂಗ್ ಮಾಡ್ತೀವಿ. ಆ್ಯಸ್ ಪರ್ ಮಾರ್ಕೆಟಿಂಗ್ ಡಿಮಾಂಡ್ ಪ್ರಕಾರ two hundred gram, one K G, ಅರ್ಧ ಕೆ ಜಿಯನ್ನು ಪ್ಯಾಕ್ ಮಾಡಿ ನಾವು ಕಸ್ಟಮರಿಗೆ ಆ್ಯಸ್ ಪರ್ ಡಿಮ್ಯಾಂಡ್ ಪ್ರಕಾರ ನಾವು ಪನ್ನೀರನ್ನು ಪೂರೈಸ್ತೀವಿ.
ಪ್ರಯೋಗಾಲಯದಲ್ಲಿ ಮೊಸರನ್ನು ತಯಾರಿಸುವ ವಿಧಾನದ ಕುರಿತು ಭಾಗ್ಯ ಅವರು ಮಾಹಿತಿಯನ್ನು ನೀಡಿದ್ದಾರೆ.
ನಾವು ಹೆಪ್ಪನ್ನ ಸ್ವತಃ ನಾವೇ ತಯಾರು ಮಾಡ್ತೀವಿ, ಲ್ಯಾಬ್ನಲ್ಲೇ ತಯಾರು ಮಾಡಿಕೊಂಡು ಆ ಹೆಪ್ಪಿನಿಂದ ನಾವೇನ್ ಮಾಡ್ತೀವಿ, ಕ್ಯಾನ್ಗಳಲ್ಲಿ ಹೆಪ್ಪು ಮಾಡಿಕೊಂಡು ಆ ಕ್ಯಾನ್ಗಳಲ್ಲಿ ತಯಾರಾದಂತಹ ಬಲ್ಕ್ ಕಲ್ಚರ್ನ ನಾವು ಬ್ಯಾಚ್ ಕಲ್ಚರ್ಗಳಿಗೆ ಬ್ಯಾಚ್ ಮೊಸರು ಮಾಡೋದಕ್ಕೆ ಉಪಯೋಗಿಸ್ತೀವಿ. ಒಂದು ಬ್ಯಾಚ್ ಅಂದ್ರೆ ಸುಮಾರು ಐದು ಸಾವಿರ ಲೀಟ್ರಷ್ಟು ಒಂದು ಬ್ಯಾಚ್ನಲ್ಲಿ ಮೊಸರು ತಯಾರಾಗುತ್ತೆ. ಏನ್ ಮಾಡ್ತೀವಿ, ಹಾಲನ್ನ ತೊಂಬತ್ತು ಡಿಗ್ರಿಗೆ ಬಿಸಿ ಮಾಡಿ ನಂತರ ಮೂವತ್ತೈದು ಮೂವತ್ತಾರು ಡಿಗ್ರಿ ಉಷ್ಣಾಂಶಕ್ಕೆ ತಣ್ಣಗೆ ಮಾಡಿ ಆ ಉಷ್ಣಾಂಶದಲ್ಲಿ ನಾವು point three point four percent ಅಷ್ಟು ಹೆಪ್ಪನ್ನ ಹಾಕ್ತೀವಿ. ಆ ಹೆಪ್ಪನ್ನ ನಾವೇನಂತೀವಿ, ಸೈಂಟಿಫಿಕಲಿ ಟೆಕ್ನಿಕಲಿ ಸ್ಟಾರ್ಟರ್ ಕಲ್ಚರ್ ಅಂತ ಕರಿತೀವಿ. ಆ ಸ್ಟಾರ್ಟರ್ ಕಲ್ಚರ್ನ ಹೆಂಗ್ ಮಾಡ್ತೀವಪ್ಪ ಅಂತಂದ್ರೆ ಈ ತರ ಸ್ಟಾಕ್ ಕಲ್ಚರ್ನ ಈ ತರ ಟ್ಯೂಬ್ನಲ್ಲಿ ಮಾಡ್ತೀವಿ. ಅನಂತರ ಮದರ್ ಕಲ್ಚರ್ ಅಂತ ಈ ತರ ಫ್ಲಾಸ್ಕ್ಗಳಲ್ಲಿ ಮಾಡಿ ಇದರಿಂದ ಒನ್ ಲೀಟರ್ ಕಲ್ಚರ್ನ ಮಾಡಿಕೊಂಡು ಅನಂತರ ಕ್ಯಾನ್ಗಳಲ್ಲಿ ಬಲ್ಕ್ ಕಲ್ಚರ್ ಮಾಡಿ ಆ ಬಲ್ಕ್ ಕಲ್ಚರ್ನ ನಾವು ಮೊಸರು ಪ್ರೊಡಕ್ಷನ್ಗೆ ಉಪಯೋಗಿಸ್ತೀವಿ. ಈಗ ಮೊಸರು ಪ್ಯಾಕ್ ಆದಾಗ ಹೆಪ್ಪಾಕಿರುವಂಥ ಹಾಲು ಪ್ಯಾಕೆಟ್ಗಳಲ್ಲಿ ಇರುತ್ತೆ. ಅನಂತರ ಅದನ್ನ ಇನ್ಕ್ಯುಬೇಷನ್ ರೂಮ್ ಮೂವತ್ತೈದು ಡಿಗ್ರಿ ಉಷ್ಣಾಂಶ ಮೂವತ್ತಾರು ಡಿಗ್ರಿ ಉಷ್ಣಾಂಶದಲ್ಲಿ ಇಟ್ಟಾಗ ಪ್ಯಾಕೆಟ್ನಲ್ಲಿ ಮೊಸರಾಗುತ್ತೆ. ಆ ಆಗಿರುವಂತಹ ಮೊಸರು ಪ್ಯಾಕೆಟ್ನ ನೆಕ್ಸ್ಟ್ ಕೋಲ್ಡ್ ಸ್ಟೋರ್ಗೆ ಹೋಗುತ್ತೆ. ಆ ಕೋಲ್ಡ್ ಸ್ಟೋರ್ನಿಂದ ನೆಕ್ಸ್ಟು ಗ್ರಾಹಕರಿಗೆ ಮಾರ್ಕೆಟ್ಗೆ ಹೋಗುತ್ತೆ. ನಮ್ಮದು ಕಲ್ಚರ್ ಅಂದರೆ ಹೆಪ್ಪಿನ ಪ್ಯೂರಿಟಿ ಚೆನ್ನಾಗಿದೆಯೋ ಇಲ್ವೋ ಅಂತ ನೋಡೋದಕ್ಕೆ ನಾವು ಮೈಕ್ರೋಸ್ಕೋಪ್ನಲ್ಲಿ ಸ್ಟೇನ್ ಮಾಡಿ ನೋಡ್ತೀವಿ. ಮೈಕ್ರೋಸ್ಕೋಪ್ನಲ್ಲಿ ನೋಡಿದಾಗ ಅದ್ರದ್ದು ಆಕ್ಟಿವಿಟಿ ಹೇಗಿದೆ, ಸ್ಟೇನಿಂಗ್ ಹೇಗಿದೆ ಅಂತ ನಾವು ಇದರಲ್ಲಿ ಅಬ್ಸರ್ವ್ ಮಾಡಿದಾಗ ನಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ.
ಇಲ್ಲಿ ಮೊಸರು, ಬೆಣ್ಣೆ, ತುಪ್ಪ, ಪನ್ನೀರ್, ಐಸ್ ಕ್ರೀಂ ಮತ್ತು ಪೇಡ ಸೇರಿದಂತೆ ಇತರ ಉತ್ಪನ್ನಗಳನ್ನು ಉತ್ಪಾದಿಸಲಾಗುತ್ತಿದ್ದು, ಈ ಉತ್ಪನ್ನಗಳು ಅತ್ಯುನ್ನತ ಶುದ್ಧತೆ ಹಾಗೂ ಗುಣಮಟ್ಟವನ್ನು ಹೊಂದಿದ್ದು, ಕೆಎಂಎಫ್ ಸಂಪೂರ್ಣ ಗುಣಮಟ್ಟದ ನಿಯಂತ್ರಣ ವಿಧಾನಗಳನ್ನು ಕೈಗೊಂಡಿದೆ ಎಂಬ ಬಗ್ಗೆ ಚಂದ್ರಕಲಾ ಅವರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಸಿ ಸಿ ಆರ್ ಅಂತಂದರೆ ಎಲ್ಲ ಆ್ಯಕ್ಟಿವಿಟೀಸ್ನ, ಏನು ಮಿಲ್ಕ್ ಮತ್ತು ಮೊಸರು ಸಂಬಂಧಿತ ಎಲ್ಲ ಆ್ಯಕ್ಟಿವಿಟೀಸ್ನ ಈ ಸಾಫ್ಟ್ವೇರ್, ಈ ಸಿಸ್ಟಮ್ ಮೂಲಕ ನಾವು ಪರ್ಫಾರ್ಮ್ ಮಾಡ್ತೀವಿ. ಅಂದರೆ ನೀವು ಹಾಲನ್ನು ಎಲ್ಲೂ ನಿಮ್ಮ ಕಣ್ಣುಗಳಿಂದ ನೋಡೋಕ್ಕಾಗೋದಿಲ್ಲ. ಈದರ್ ಟ್ಯಾಂಕರಲ್ಲಿ ನೋಡ್ತೀರಾ, ಇಲ್ಲ ಅಂತಂದರೆ ಪ್ಯಾಕಿ ಪ್ಯಾಕೆಟ್ ಮೂಲಕ ನೋಡ್ತೀರಾ. ಎಲ್ಲೂ ನಿಮ್ಮ ಕಣ್ಣಿನ ಮೂಲಕ ನೇಕೆಡ್ ಆಗಿ ನೋಡೋಕ್ಕೆ ಆಗೋದಿಲ್ಲ. ಎಲ್ಲ ಆ್ಯಕ್ಟಿವಿಟೀಸ್ನ ನಾವು ಆಟೋಮೇಷನ್ ಮೂಲಕನೇ ಪರ್ಫಾರ್ಮ್ ಮಾಡ್ತೀವಿ. ಇದನ್ನು ಸಾಫ್ಟ್ವೇರ್ ಮೂಲಕ ಏನು ಏನು ಆ್ಯಕ್ಟಿವಿಟೀಸ್ನ ಮಾಡ್ತೀವಿ. ಆ್ಯಕ್ಟಿವಿಟೀಸ್ ಎಲ್ಲ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮೂರು ಪಾಳಿಗಳಲ್ಲೂ ಡಿ ಟಿಸ್ ಅಂದರೆ ಪ್ರೊಫೆಷ್ನಲ್ಸ್, ಇವರು ಡೈರಿ ಟೆಕ್ನಾಲಜಿಸ್ಟ್ ಅಂತ ಹೇಳಿಬಿಟ್ಟು ತ್ರೀ ಶಿಫ್ಟ್ಸಲ್ಲಿ, ಅಂದರೆ ಫಸ್ಟ್ ಶಿಫ್ಟು, ಸೆಕೆಂಡ್ ಶಿಫ್ಟು ಮತ್ತು ನೈಟ್ ಶಿಫ್ಟಲ್ಲಿ ಕೆಲಸ ಮಾಡ್ತಿರ್ತಾರೆ. ಇದು ಕಂಟಿನ್ಯೂಯಸ್ಸು, ಇದು ರನ್ ಆಗ್ತಾನೆ ಇರುತ್ತೆ. ನಾವು ಯಾವತ್ತೂ ಇದನ್ನು ಸಿಸ್ಟಮ್ಸ್ನ ಆಫ್ ಮಾಡೋದೇ ಇಲ್ಲ. ಅಂತಂದರೆ ಎಲ್ಲ ಆ್ಯಕ್ಟಿವಿಟೀಸು ನಿರಂತರ ಇಲ್ಲಿ ಕಂಟಿನ್ಯೂಯಸ್ ಆಗಿ ಆಗ್ತಾನೆ ಇರುತ್ತೆ. ಫಸ್ಟ್ ಶಿಫ್ಟಲ್ಲಿ ಮತ್ತು ಸೆಕೆಂಡ್ ಶಿಫ್ಟಲ್ಲಿ ಮಿಲ್ಕನ್ನು ಏನು ಸ್ಟ್ಯಾಂಡರ್ಡೈಸೇಷನ್ನು ಮತ್ತು ಪ್ಯಾಕಿಂಗ್ಗೆ ಕೊಡೋದು, ಇಂಥ ಆ್ಯಕ್ಟಿವಿಟೀಸ್ನ ಮಾಡ್ತೀವಿ. ನೈಟ್ ಶಿಫ್ಟಲ್ಲಿ ಎಸ್ಪೆಷಲಿ ಎಲ್ಲ ಕ್ಲೀನಿಂಗ್ ಆ್ಯಕ್ಟಿವಿಟೀಸ್ನ ಮಾಡ್ತೀವಿ. ಎಲ್ಲ ಆ್ಯಕ್ಟಿವಿಟೀಸು ಈ ಸಾಫ್ಟ್ವೇರ್ ಮೂಲಕನೇ ಮಾಡ್ತೀವಿ. ಇದನ್ನು ಸ್ಕ್ಯಾಡಾ ಅಂತ ಹೇಳ್ತೀವಿ ನಾವು. ಅಂತ ಅಂದರೆ ಎಲ್ಲ diagrammatic representation of all the activities. ಅಂದರೆ ನಾವು ಏನೇನು ಹಾಲ್ ರಿಸೆಪ್ಷನ್ ಆಗಲಿ, ಡಿಸ್ಪ್ಯಾಚ್ ಆಗಲಿ, ಒಂದು ಪ್ಯಾಶ್ಚರೈಸೇಷನ್ ಆಗಲಿ, ಅಥವಾ ಹೆಚ್ ಎಮ್ ಎಸ್ ಟಿಗಳಿಗೆ ಪ್ಯಾಕಿಂಗ್ ಕೊಡೋದಾಗಲಿ, ಎಲ್ಲನೂ ನಾವು ಆಟೋಮೇಷನ್ ಮೂಲಕನೇ ಮಾಡ್ತೀವಿ. ಇದರಲ್ಲಿ ಎಲ್ಲ ನೋಡ್ಬೋದು ನೀವು, ಡಿಫ್ರೆಂಟ್ ಆ್ಯಕ್ಟಿವಿಟೀಸ್ಗೆ ಸಂಬಂಧಂಗೆ ಸಂಬಂಧಿಸಿದಂತೆ ಎಲ್ಲ ಸಾಫ್ಟ್ವೇರು ನೋಡ್ಬೋದು ನೀವು.
ಹಾಲು ಉತ್ಪಾದನಾ ಪ್ರಕ್ರಿಯೆಯ ಉದ್ದಕ್ಕೂ ಸುರಕ್ಷತಾ ಮುನ್ನೆಚ್ಚರಿಕೆಗಳು ಅಗತ್ಯವಾಗಿರುತ್ತವೆ. ಇದರಲ್ಲಿ ರೋಗವನ್ನು ತಡೆಗಟ್ಟಲು ಡೈರಿ ಫಾರ್ಮ್ಗಳು ಮತ್ತು ಸಂಸ್ಕರಣಾ ಸೌಲಭ್ಯಗಳಲ್ಲಿ ನೈರ್ಮಲ್ಯವನ್ನು ಕಾಪಾಡಿಕೊಳ್ಳುವುದರ ಜೊತೆಗೆ ಗುಣಮಟ್ಟವನ್ನು ಪರೀಕ್ಷಿಸಲು ಪ್ರಯೋಗಾಲಯಗಳಿದ್ದು, ಇಲ್ಲಿ ಕೆಲವೊಂದು ಪರೀಕ್ಷೆಗಳನ್ನೂ ಮಾಡಲಾಗುತ್ತದೆ. ಅಲ್ಲದೆ ಒಕ್ಕೂಟವು ತನ್ನ ವ್ಯವಹಾರದ ನಿರ್ವಹಣೆಗೆ ತಂತ್ರಾಂಶವನ್ನು ಕೂಡ ಅಳವಡಿಸಿಕೊಂಡಿದೆ ಎನ್ನುವ ಅನುಪಮಾ ಅವರು ಬೆಂಗಳೂರು ಸಹಕಾರ ಹಾಲು ಒಕ್ಕೂಟದ ಕಾರ್ಯಚಟುವಟಿಕೆಗಳ ಕುರಿತು ಸವಿಸ್ತಾರವಾಗಿ ವಿವರಿಸಿದ್ದಾರೆ.
ಸೊ ಕಚ್ಚಾ ಹಾಲು ನಮಗೆ ಸಾಮಾನ್ಯವಾಗಿ ಹಾಲಿನ ಟ್ಯಾಂಕರಲ್ಲಿ ತರ್ತೀವಿ. ಹಾಲಿನ ಟ್ಯಾಂಕರಲ್ಲಿ ಹಾಲು ತಂದಿದ್ದನ್ನು ಅಲ್ಲಿ ಎಲ್ಲೂ ಮಧ್ಯದ ಮಧ್ಯಂತರದಲ್ಲಿ ಟ್ಯಾಂಪ್ರಿಂಗ್ ಆಗಬಾರ್ದು ಅಂತ ಅಂದ್ಬಿಟ್ಟು ಅದಕ್ಕೆ ಟ್ಯಾಂಕರ್ಗೆ ಸೀಲ್ನ ಅಳವಡಿಸಿರ್ತೀವಿ. ಸೊ ಅದು ಫಸ್ಟು ಡೈರಿಗೆ ಬಂದಿದ ತಕ್ಷಣ ಸೆಕ್ಯೂರಿಟಿಲಿ ಸೀಲ್ ವೆರಿಫಿಕೇಷನ್ ಆಗುತ್ತೆ. ಸೊ ವೆರಿಫಿಕೇಷನ್ ಆದಮೇಲೆ ಅದ್ರದ್ದು ನೆಟ್ ಗ್ರಾಸ್ ವೆಯ್ಟು ಟ್ಯಾಂಕರ್ದು ವೆಯ್ಟ್ ಆದಮೇಲೆ ನೆಕ್ಸ್ಟ್ ಬರೋದು ರಿಸೆಪ್ಷನ್ ಡಾಕ್ಗೆ. ರಿಸೆಪ್ಷನ್ ಡಾಕ್ ಬಂದ ಮೇಲೆ ನಮ್ಮ ಗುಣನಿಯಂತ್ರಣ ಕೆಲಸದ ಆಕ್ಟಿವಿಟಿ ಶುರು ಆಗುತ್ತೆ. ಸೊ ಟ್ಯಾಂಕರ್ ಬಂದಿದ ತಕ್ಷಣ ಫಸ್ಟ್ ನಾವು ವೆರಿಫೈ ಮಾಡೋದು ಸೀಲ್ ನಂಬರ್ಸ್ನ. ಸೀಲ್ ನಂಬರ್ಸ್ ವೆರಿಫೈ ಮಾಡಿ ಓಕೆ ಆದಮೇಲೆ ಸೊ ಏನು ಮಾಡ್ತೀವಿ, ಟ್ಯಾಂಕ್ ಸೀಲ್ ಓಪನ್ ಮಾಡಿಬಿಟ್ಟು ಸ್ಯಾಂಪ್ಲಿಂಗ್ ಮಾಡ್ತೀವಿ. ಪ್ಲಂಜಿಂಗ್ ಅಂತ ಅನ್ನೋ ಒಂದು ಸಿಸ್ಟಮ್ ಇದೆ. ಸೊ ಪ್ಲಂಜಿಂಗ್ ಮಾಡಿ ಹಾಲು ತೊಗೊಬಂದು ಸೊ ನಾವಿಲ್ಲಿ ಗುಣನಿಯಂತ್ರಣ ವಿಭಾಗದಲ್ಲಿ ಕೆಲವು ಕೆಮಿಕಲ್ ಟೆಸ್ಟಿಂಗು, ಮೈಕ್ರೋಬಿಯಲ್ ಟೆಸ್ಟಿಂಗು ಮತ್ತು physical testing, so different testing ಅಂತಿದೆ. ನಮ್ಮ ಮೇನ್ ಮುಖ್ಯವಾಗಿ ನಾವು ಟೆಸ್ಟ್ ಮಾಡೋವಂಥದ್ದು ಹಾಲಲ್ಲಿ ಫ್ಯಾಟ್ ಕಂಟೆಂಟು ಮತ್ತು S N F content. So ಇದ್ರ ಮೇಲೆ ರೈತರಿಗೆ ಅವರಿಗೆ ಪೇಮೆಂಟ್ ಆಗೋದು. ಸೊ ಆ ಫ್ಯಾಟು ಮತ್ತು ಎಸ್ ಎನ್ ಎಫ್ ಟೆಸ್ಟ್ ಮಾಡೋದಕ್ಕೆ ನಮ್ಮ ಹತ್ರ ವಿವಿಧ ಎಕ್ವಿಪ್ಮೆಂಟ್ಸ್ಗಳಿದ್ದಾವೆ. ಸೊ ಅಲ್ಲಿ ಟೆಸ್ಟಿಂಗ್ ನಡೀತಾ ಇದೆ. ಒಂದು ಫ್ಯಾಟೋಮ್ಯಾಟಿಕ್ ಅಂತ ಅಂದ್ಬಿಟ್ಟು ಫ್ಯಾಟೋಮ್ಯಾಟಿಕ್ ಎಕ್ವಿಪ್ಮೆಂಟ್ ಯೂಸ್ ಮಾಡಿ ನಾವು ಫ್ಯಾಟ್ ಟೆಸ್ಟ್ ಮಾಡ್ತೀವಿ, ಮತ್ತು ಅಸಿಡಿಟಿ ಟೆಸ್ಟ್ ಮಾಡ್ತೀವಿ, ಮತ್ತು ಕ್ಲಾಟ್ ಆನ್ ಬಾಯ್ಲಿಂಗ್ ಅಂತಂತನ್ಬಿಟ್ಟು ಕ್ಲಾಟ್ ಆನ್ ಬಾಯ್ಲಿಂಗ್ ನೆಗೆಟಿವ್ ಬಂದರೆ ನಾವು ಪಾಶ್ಚರೀಕರಣ ಮಾಡೋದಕ್ಕೆ ಮಿಲ್ಕ್ is suitable ಅಂತ ಅಂದ್ಬಿಟ್ಟು ಸಿ ಒ ಬಿ ಟೆಸ್ಟ್ ಮಾಡ್ಕೊತೀವಿ. ಸೊ ನಂತರ ನಮ್ಮ ಹತ್ರ ಎಫ್ ಟಿ ಒನ್ ಅನ್ನೋ ಒಂದು ಎಕ್ವಿಪ್ಮೆಂಟ್ ಇದೆ. ಸೊ ಅದರಲ್ಲಿ ಎಫ್ ಎಸ್ ಎಸ್ ಐ ಅವರು ನಿರ್ದಿಷ್ಟವಾಗಿ ತಿಳಿಸಿರೋ ಹದಿನಾಲ್ಕು ಅಡಲ್ಟ್ರೆಂಟ್ನ ಒಂದೇ ಸತಿ ಒಂದೇ ಸಿಂಪಲ್ ಟೆಸ್ಟಲ್ಲೇ ಅಷ್ಟು ಅಡಲ್ಟ್ರೆಂಟ್ನ ನಾವು ಡಿಟೆಕ್ಟ್ ಮಾಡ್ಬೋದು. ಇದರಲ್ಲಿ ನಮ್ಮಲ್ಲಿ ಈ ಎಕ್ವಿಪ್ಮೆಂಟ್ ಯೂಸ್ ಮಾಡಿ ನಾವು ಒಟ್ಟು ಟೋಟಲ್ ಹದಿನಾಲ್ಕು ಪ್ಲಸ್ಸು ಇನ್ಬಿಲ್ಟ್ ಪ್ಯಾರಾಮೀಟರ್ಸ್ನ ಒಂದೇ ಸಿಮ್ ಸಿಂಗಲ್ ಸ್ಯಾಂಪಲ್ಲಿ ಅಷ್ಟು ಪ್ಯಾರಾಮೀಟರ್ ಟೆಸ್ಟ್ ಮಾಡ್ಬೋದು. ಇದರಲ್ಲಿ fat, protein, S N F, salt percentage, sugar, sucrose, lactose, galactose, glucose, citric acid, casein, urea, ammonium sulphate, detergent, vegetable oil, ಹೀಗೆ ಮುಂತಾದ ಹದಿನಾಲ್ಕು adulterant F S S I ಅವ್ರು ಏನು ರೆಕಗ್ನೈಸ್ ಮಾಡಿದಾರಲ್ಲ ಅಷ್ಟು ಒಂದೇ ಒಂದು ಸ್ಯಾಂಪಲ್ಲು ಒಂದೇ ಟೆಸ್ಟಲ್ಲಿ ನಾವು ಇಷ್ಟನ್ನು ಪರೀಕ್ಷೆ ಮಾಡ್ತೀವಿ.
ಇಲ್ಲಿ ಉತ್ತಮ ಗುಣಮಟ್ಟದ ಹಾಲು ಸಂಗ್ರಹಣೆ ಹಾಗೂ ಉತ್ತಮ ಗುಣಮಟ್ಟದ ಹಾಲಿನ ಉತ್ಪನ್ನಗಳನ್ನು ಸರಬರಾಜು ಮಾಡಿ ಮಾರಾಟ ಮಾಡಲಾಗುತ್ತಿದ್ದು, ಒಕ್ಕೂಟದ ಹಾಲು ಉತ್ಪಾದಕ ಸದಸ್ಯರ ಖಾತೆಗೆ ನೇರವಾಗಿ ಹಣವನ್ನು ಜಮಾ ಮಾಡಲಾಗುತ್ತಿದೆ. ಒಟ್ಟಾರೆಯಾಗಿ ಕರ್ನಾಟಕ ಹಾಲು ಒಕ್ಕೂಟವು ಉತ್ತಮ ಗುಣಮಟ್ಟದ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಸೂಕ್ತ ಬೆಲೆಯಲ್ಲಿ ಗ್ರಾಹಕರಿಗೆ ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದು, ದೇಶದ ಅತಿದೊಡ್ಡ ಸಹಕಾರಿ ಡೈರಿ ಒಕ್ಕೂಟವೆಂದೇ ಗುರುತಿಸಿಕೊಂಡಿದೆ.
ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ.
ಮಾವಿನಕಾಯಿ ಬೇವಿನ ಸೊಪ್ಪಿನ ಚಿತ್ರಾನ್ನ.
ಹೊಸ ವರ್ಷದ ಶ್ರೇಷ್ಠ ಹಬ್ಬ ಯುಗಾದಿ ವಿಶೇಷ.